ನಮಸ್ಕಾರ, Santosh, team ambassador. Hello friends, ಎಲ್ಲರಿಗೆ ಹೊಸ ವರ್ಷದ ಆರ್ಥಿಕ ಶುಭಾಶಯಗಳು. ಫ್ರೆಂಡ್ಸ್, ಎಲ್ಲರೂ ಹೊಸ ವರ್ಷ ಆದಾಗ ನಮ್ಮ ಡೈರಿಯಲ್ಲಿ ಈ ವರ್ಷ ನಾವು ಏನೆಲ್ಲ ಮಾಡಬೇಕು ಅಂತ ಎಲ್ಲ ವರ್ಷನೂ ನಾವು ಡೈರಿಯಲ್ಲಿ ಬರಿತೀವಿ. ತುಂಬಾ ಜನ ಬರೀತಾರೆ, ರೆಸೊಲ್ಯೂಷನ್ ಬರಿತೀವಿ ಅಂತ ಹೇಳ್ತೀವಿ, resolution. But ninety seven percentage ಜನರು ಅದು ಒಂದು ವಾರ, ಎರಡು ವಾರ, ಒಂದು ತಿಂಗಳಾದಾಗ ಅದನ್ನ ಡ್ರಾಪ್ ಮಾಡ್ತಾರೆ, ಅದು ಮರ್ತೋಗ್ಬಿಡ್ತಾರೆ. ಓಕೆ, ಈ ವರ್ಷನೂ ಎಲ್ಲರೂ ರೆಸೊಲ್ಯೂಷನ್ ಬರ್ದಿರ್ತೀರಾ. ಇವತ್ತು ನಾವು ಚರ್ಚೆ ಮಾಡೋದು ಈ ವರ್ಷದ ನಿಮ್ಮ ಏನು ಕನಸಿದೆ ಅದಕ್ಕೆ ಸಪೋರ್ಟ್ ಆಗುವಂತ ಒಂದು ವಿಚಾರ ಮಾತಾಡ್ತಾ ಇರ್ತೀವಿ. ಫ್ರೆಂಡ್ಸ್, ಇವತ್ತು ನಾವು ಚರ್ಚೆ ಮಾಡುವ ವಿಚಾರ show me your friends, I will show your future. ನೀವು ನಿಮ್ಮ ಫ್ರೆಂಡ್ಸ್ ಅನ್ನ ನನಗೆ ತೋರಿಸಿ, ನಾನು ನಿಮ್ಮ ಫ್ಯೂಚರ್ ಅನ್ನ ತೋರಿಸ್ತೀವಿ. ಮೊದಲನೇದಾಗಿ ಮಾಡಬೇಕಾಗಿದ್ದು, ನೀವೊಂದು ಪೇಪರ್ ಒಂದು ಪೆನ್ನು ತಗೊಳ್ಳಿ. ನಾನು ಹೇಳ್ತಾ ಇರೋದು ಆ ಪೇಪರಲ್ಲಿ ಬರೀಬೇಕು. ಬರೆದಾಗ ನಿಮಗೆ ಅದು ಆ, ಅರ್ಥ ಆಗುತ್ತೆ, ತುಂಬಾ ಸಪೋರ್ಟ್ ಆಗುತ್ತೆ. ಫ್ರೆಂಡ್ಸ್, ನಿಮಗೆ ತುಂಬಾ ಕ್ಲೋಸ್ ಆಗಿ ನಿಮ್ಮ ಹತ್ರದಲ್ಲಿ ಎಲ್ಲರಿಗೂ ಇರ್ತಾರೆ, ಒಂದು ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ. ಎಲ್ಲ ವಿಚಾರದಲ್ಲಿ ಅವರು ನಿಮ್ಮ ಜೊತೆಲಿ ಮಿಂಗಲಾಗುತ್ತೆ. ಆ ತರದಲ್ಲಿ ಇರುವ ಒಂದು ಐದು ಜನರ ಹೆಸರು ಆ ಪೇಪರ್ ಅಲ್ಲಿ ಬರೀರಿ. ನಂಬರ್ ಹಾಕಿಬಿಟ್ಟು ಒಂದು, ಎರಡು, ಮೂರು, ನಾಲ್ಕು, ಐದು ಅಂತ ಹಾಕಿ ಆ ನಂಬರ್ದು ಬ್ರಾಕೆಟ್ ಅಲ್ಲಿ ಅವ್ರದ್ದು ಹೆಸರು ಬರೀರಿ. ಐದು ಜನರ ಹೆಸರು ಬರೀರಿ. ಈಗ ಕೆಲವರಿಗೆ ದಿನನಿತ್ಯ ಅವ್ರು ಇತ್ತೀಚೆಗೆಲ್ಲ ದಿನನಿತ್ಯ ಸಿಗಲ್ಲ, ಬಟ್ ಚಾಟಿಂಗ್ ಅಲ್ಲಿ ಇರ್ತಾರೆ, ಮೆಸೇಜಸ್ ಮಾಡ್ತಾ ಇರ್ತಾರೆ, ಫೋನ್ ಕಾಲ್ ಅಲ್ಲಿ ಇರ್ತಾರೆ. ಆ ತರ ಇರೋ ನಿಮ್ಮ ಒಂದು ಐದು ಜನ ಫ್ರೆಂಡ್ಸ್ ಅನ್ನ ನೀವು ಸೆಲೆಕ್ಷನ್ ಮಾಡಿ ಅಲ್ಲಿ ಬರೀರಿ. ಆಮೇಲೆ ಅದರ ರೈಟ್ ಸೈಡ್ ಅಲ್ಲಿ ಅವರ ಪ್ರತಿ ತಿಂಗಳ ಇನ್ಕಮ್, ಅವರಿಗೆ ಸ್ಯಾಲ್ರಿ ಆದ್ರೆ ಸ್ಯಾಲ್ರಿ ಬರೀರಿ, ಎಷ್ಟು ಇನ್ಕಮ್ ಬರ್ತಾ ಇದೆ. ಯಾಕಂದ್ರೆ ನಿಮಗೆ ತುಂಬಾ ಕ್ಲೋಸ್ ಆಗಿರೋವರ ಪ್ರತಿ ಎವ್ರಿ ಮಂತ್ ಇನ್ಕಮ್ ನಿಮಗೆ ಗೊತ್ತಾಗುತ್ತೆ, ಆ ಇನ್ಕಮ್ ಅನ್ನು ಬರೀರಿ. ಆಮೇಲೆ ಅದನ್ನ ಟೋಟಲ್ ಮಾಡಿ, ಆ ಐದು ಜನದ ಇನ್ಕಮ್ ಎಷ್ಟಿದೆ ಅದನ್ನ ಟೋಟಲ್ ಮಾಡಿ ಒಂದು ಸಂಖ್ಯೆ ಸಿಗುತ್ತೆ. ಆ ಟೋಟಲ್ ಮಾಡಿ ಸಿಗಿರೋ ಸಂಖ್ಯೆಯನ್ನು ಐದರಿಂದ ಡಿವೈಡ್ ಮಾಡಿ, ಡಿವೈಡ್ ಬೈ ಫೈವ್. ಐದರಿಂದ ಟೋಟಲ್ ಮಾಡಿರೋ ಸಿಗಿರೋ ಸಂಖ್ಯೆ ಐದರಿಂದ ಡಿವೈಡ್ ಮಾಡಿ, ಆವಾಗ ನಿಮಗೆ ಒಂದು ಸಂಖ್ಯೆ ಸಿಗುತ್ತೆ. ಆ ಸಂಖ್ಯೆಯನ್ನು ಒಂದು ರೌಂಡ್ ಮಾಡ್ಕೊಳ್ಳಿ, ಆ ಪೇಪರ್ ಅಲ್ಲಿ ಒಂದು ರೌಂಡ್ ಮಾಡ್ಕೊಳ್ಳಿ. ಆ ರೌಂಡ್ ಒಳಗಡೆ ಆ ಸಂಖ್ಯೆಯನ್ನು ಬರೀರಿ. ಯಾಕಂದ್ರೆ ಬರೋ ವರ್ಷ ಇದೇ ತಿಂಗಳು ನಿಮ್ಮ ಇನ್ಕಮ್ ಆ ಸಂಖ್ಯೆ ಆಗಿರ್ತದೆ. ಕೊನೆಯದಾಗಿ ನೀವು ಡಿವೈಡ್ ಐದರಿಂದ ಡಿವೈಡ್ ಮಾಡಿ ಸಿಕ್ಕಿರೋ ಸಂಖ್ಯೆ ರೌಂಡ್ ಮಾಡಿ ಬರ್ದಿರ್ತೀರಲ್ಲ, ಆ ಸಂಖ್ಯೆ ಆಗಿರುತ್ತದೆ ನೆಕ್ಸ್ಟ್ ಇಯರ್ ಇದೇ ತಿಂಗಳ ನಿಮ್ಮ ಇನ್ಕಮ್. ಇದು ಹೇಳಕ್ಕೆ ಕಾರಣ ಏನು ಅಂದ್ರೆ ಫ್ರೆಂಡ್ಸ್, ಆ ಐದು ಜನರ ಸ್ವಭಾವ ಆಗಿರುತ್ತದೆ ನಿಮ್ದು. ಮ್ಯಾಕ್ಸಿಮಮ್ ನಾವು ಟೋಟಲೈಸ್ ಮಾಡಿದ್ರೆ ಆ ಐದು ಜನರ ಸ್ವಭಾವ ಆಗಿರುತ್ತದೆ ನಿಮ್ದು. ಆ ಐದು ಜನರ ಆವರೇಜ್ ಲೈಫ್ ಸ್ಟೈಲ್ ಆಗಿರುತ್ತದೆ ನಿಮ್ದು. ಓಕೆ, ಸೇಮ್ ಟೈಮ್ ಆ ಐದು ಜನರ ಆವರೇಜ್ ಇನ್ಕಮ್ ಆಗಿರುತ್ತದೆ ಸೇಮ್ ಇಯರ್, ಇದೇ ತಿಂಗಳು ನಿಮ್ಮ ಇನ್ಕಮ್. ಓಕೆ, ಎಕ್ಸಾಂಪಲ್, ನಿಮಗೆ ಸಿಗಿರೋದು ಆ ರೌಂಡ್ ಅಲ್ಲಿ ಮಾಡಿರೋ ಫೈನಲ್ ಆಗಿ ಸಿಗಿರುವ ಅಮೌಂಟ್ ಐವತ್ತು ಸಾವಿರಕ್ಕಿಂತ ಕೆಳಗಡೆ ಇದ್ದರೆ ನಿಮ್ಮನ್ನು ಬಿಲೋ ಆವರೇಜ್ ಪೀಪಲ್ ಅಂತ ಕರಿತೀವಿ. ಐವತ್ತು ಸಾವಿರಕ್ಕಿಂತ ಮೇಲೆ ಒಂದು ಲಕ್ಷದ ಒಳಗಡೆ ಆದ್ರೆ ನಿಮ್ಮನ್ನು ಆವರೇಜ್ ಪೀಪಲ್ ಅಂತ ಕರಿತೀವಿ, ಎ ಪಿ ಅಂತ, ಆವರೇಜ್ ಪೀಪಲ್ ಅಂತ ಕರಿತೀವಿ. ಅಥವಾ ಒಂದು ಲಕ್ಷಕ್ಕೆ ಮೇಲೆ ಇದ್ರೆ ನಿಮ್ಮನ್ನ ಎಬೋ ಆವರೇಜ್ ಪೀಪಲ್ ಅಂತ ಕರಿತೀವಿ. ಓಕೆ, ಯಾಕೆ ಕ್ಯಾಟಗರಿ ಹೇಳ್ತಾ ಇದೆ ಅಂದ್ರೆ ನಮಗೆ ಗೊತ್ತಿದೆ ಒಂದೊಂದು ಕ್ಯಾಟಗರಿ ಜನ ಒಂದೊಂದು ಕ್ಯಾಟಗರಿ ಅವರ ಸ್ವಭಾವವನ್ನು ತೋರಿಸ್ತಾ ಇರ್ತದೆ. ಅದಕ್ಕೋಸ್ಕರ ಕ್ಯಾಟಗರಿ ಬೈಸು ಹೇಳ್ತಾ ಇರೋದು ನಿಮಗೆ ಅರ್ಥ ಆಗಲಿ ಅಂತ. ಈ ಎಕ್ಸಾಂಪಲ್, ಐವತ್ತು ಸಾವಿರ ಕೆಳಗಡೆ ಇರೋರು ಬಿಲೋ ಆವರೇಜ್ ಪೀಪಲ್ ಅಂತ ಹೇಳಿದೆ. ಈ ಐದು ಜನ ಫ್ರೆಂಡ್ಸ್ ಒಂದು ಕಡೆ ಸೇರಿದರೆ ಅವರು ಚರ್ಚೆ ಮಾಡುವ ವಿಚಾರ ಬೇರೆಯವ್ರ ಬಗ್ಗೆ ಆಗಿರ್ತದೆ. ಯಾಕಂದ್ರೆ ಇವರು ಬಿಲೋ ಆವರೇಜ್ ಪೀಪಲ್ ಆಗಿರ್ತಾರೆ. ಅವರು ಚರ್ಚೆ ಮಾಡೋದು, ಅವರು ಜೊತೆ ಸೇರುವ ಟೈಮಲ್ಲಿ ಚರ್ಚೆ ಮಾಡೋದು ಬೇರೆಯವ್ರ ವಿಚಾರ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅವ್ರು ಹಂಗೆ ಆಯ್ತು, ಇವ್ರು ಹಿಂಗೆ ಆಯ್ತು, ಅವನು ಅದು ಮಾಡಿದಾನೆ, ಅವನು ಇದು ಮಾಡಿದಾನೆ, ಅವನು ಅದು ಇದು ಹೋಗಿದೆ, ಅದಕ್ಕೆ ಹೋಗಿದೆ, ಇದಕ್ಕೆ ಹೋಗಿದೆ, ಅವನ್ ಸರಿ ಇಲ್ಲ, ಇವನ್ ಸರಿ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಸೇಮ್ ಟೈಮ್ ಆವರೇಜ್ ಪೀಪಲ್ ಅಂದ್ರೆ ಐವತ್ ಸಾವಿರ ಮೇಲೆ ಒಂದು ಲಕ್ಷದ ಒಳಗಡೆ ಇರೋ ಪೀಪಲ್ ಐದು ಜನ ಒಂದು ಕಡೆ ಸೇರಿದರೆ ಅವರು ಒಬ್ಜೆಕ್ಟ್ಸ್ ಬಗ್ಗೆ ಮಾತಾಡ್ತಾ ಇರ್ತಾರೆ. ಒಬ್ಜೆಕ್ಟ್ಸ್ ಅಂದ್ರೆ ಹೊಸ ಕಾರು ಬಗ್ಗೆ ಇರಬಹುದು, ಹೊಸ ಮನೆಯದ ಬಗ್ಗೆ ಇರಬಹುದು, ಹೊಸ ಬೈಕ್ ಬಗ್ಗೆ ಇರಬಹುದು, ಹೊಸ ಮನೆ ಬಿಲ್ಡಿಂಗ್ ಕಟ್ಟುವ ಬಗ್ಗೆ ಇರಬಹುದು. ಈ ತರ ಒಬ್ಜೆಕ್ಟ್ಸ್ ಬಗ್ಗೆ ಅವರು ಮಾತಾಡ್ತಾ ಇರ್ತಾರೆ. Same time above average people ಆದ್ರೆ, ಅಂದ್ರೆ ಒಂದು ಲಕ್ಷಕ್ಕೆ ಮೇಲೆ ಇನ್ಕಮ್ ಇರೋರಾದ್ರೆ ಎಬೋ ಆವರೇಜ್ ಪೀಪಲ್ ಆಗಿರ್ತಾರೆ. ಅವರೊಂದು ಕಡೆ ಐದು ಜನ ಸೇರಿದರೆ ಅವರು ಮಾತಾಡ್ತಾ ಇರೋ ವಿಚಾರ ಚರ್ಚೆ ಮಾಡೋದು, ಅವರು ಹೊಸ ಹೊಸ ಐಡಿಯಾಸ್ ಬಗ್ಗೆ ಚರ್ಚೆ ಮಾಡ್ತಾ ಇರ್ತಾರೆ. ಈಗ ಸ್ಟಾರ್ಟ್ಅಪ್ ಮಾಡೋದು ಅಥವಾ ಹೊಸ ರಿಯಲ್ ಎಸ್ಟೇಟ್ ಇನ್ವೆಸ್ಟ್ಮೆಂಟ್ ಬಗ್ಗೆ ಇರ್ಬೋದು, ಹೊಸದಾಗಿ ನಾವು ಏನ್ ಕ್ರಿಯೇಟ್ ಮಾಡಬಹುದು, ಹೊಸ ಬಿಸ್ನೆಸ್ ಯಾವ ಸ್ಟಾರ್ಟ್ ಮಾಡಬಹುದು, ಈ ತರದ್ದು ಹೊಸ ಹೊಸ ಐಡಿಯಾಸ್ ಬಗ್ಗೆ ಅವರು ಚರ್ಚೆ ಮಾಡ್ತಾ ಇರ್ತಾರೆ. ಓಕೆ ಫ್ರೆಂಡ್ಸ್, ಅದಕ್ಕೆ ನಾನೊಂದು ಎಕ್ಸಾಂಪಲ್ ಹೇಳ್ತೀನಿ ಫ್ರೆಂಡ್ಸ್. ಈಗ ನಮಗೆಲ್ಲ ಗೊತ್ತಿದೆ, ಕ್ಲಬ್ಗಳಿರ್ತದೆ ನಮ್ಮ ದೇಶದಲ್ಲಿ, ಕ್ಲಬ್ಗಳಿರ್ತದೆ, ದೊಡ್ಡ ದೊಡ್ಡ ಕ್ಲಬ್ಗಳಿರ್ತದೆ. ಈಗ ಗಾಲ್ಫ್ ಕ್ಲಬ್, ಲಯನ್ಸ್ ಕ್ಲಬ್, ಈ ತರ ದೊಡ್ಡ ದೊಡ್ಡ ಕ್ಲಬ್ಗಳಿದೆ. ಆ ಕ್ಲಬ್ಗಳಲ್ಲಿ ಅವರೊಂದು ಬ್ಯಾರಿಕೇಡ್ ಹಾಕಿರ್ತಾರೆ. ಅದೇನಂದ್ರೆ ಅದಕ್ಕೊಂದು ಎಂಟ್ರಿ ಫೀ ಅಂತ ಮಾಡಿರ್ತಾರೆ. ಎಂಟ್ರಿ ಫೀ ಎಲ್ಲರಿಗೂ ಗೊತ್ತಿದೆ. ಆ ಎಂಟ್ರಿ ಫೀ ಆ ನಮ್ಮ ಆವರೇಜ್ ಪೀಪಲ್ ಅಥವಾ ಬಿಲೋ ಆವರೇಜ್ ಪೀಪಲ್ನ ಒಂದು ವರ್ಷದ ಆದಾಯವಾಗಿರುತ್ತದೆ. ಆ ಕ್ಲಬ್ಗಳಲ್ಲಿ ಒಂದು ವರ್ಷದ ಅಥವಾ ಒಂದು ಎಂಟ್ರಿ ಫೀಸ್ ಈ ಆವರೇಜ್ ಪೀಪಲ್ದು, ಬಿಲೋ ಆವರೇಜ್ ಪೀಪಲ್ದು ಒಂದು ವರ್ಷದ ಆದಾಯವಾಗಿರುತ್ತದೆ. ಅವರು ಅದು ಬೇಕು ಅಂತ ಮಾಡಿರ್ತಾರೆ. ಕಾರಣ ಏಕೆಂದ್ರೆ below average people average people above average people ಜೊತೆಯಲ್ಲಿ ಬಂದು ಸೇರ್ಕೊಂಡ್ರೆ ಎಬೋ ಆವರೇಜ್ ಪೀಪಲ್ ಈ below average people average people ಸ್ವಭಾವ ತೋರಿಸುತ್ತೆ, ಅವರ ಲೈಫ್ ಸ್ಟೈಲ್ಗೆ ಹೋಗುತ್ತೆ. ಅದಕ್ಕೋಸ್ಕರ ಆ ಕ್ಲಬ್ಗಳು ಮಾಡುವ ಟೈಮಲ್ಲಿ ಅವರು ಅದನ್ನ ಐಡಿಯಾಸ್ ಮಾಡಿದ್ದಾರೆ. ಇದರೊಳಗಡೆ ಯಾರು ಬರಬಹುದು ಅಂತ ಅವರು ಕ್ಯಾಟಗರೈಸ್ ಮಾಡಿ ಅದನ್ನೇ ಎಂಟ್ರಿ ಫೀ ಮಾಡಿಬಿಟ್ಟಿದ್ದಾರೆ. ಓಕೆ ಫ್ರೆಂಡ್ಸ್, ನೀವು ನಿಮ್ಮ ಜೀವನದಲ್ಲಿ ಸ್ಟ್ರಗಲ್ ಆಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ನೀವು ಬರೆದಿರುವ ಆ ಪೇಪರ್ ಅಲ್ಲಿ ಬರೆದಿರುವ ನಿಮ್ಮ ಆ ಐದು ಜನ ಫ್ರೆಂಡ್ಸ್ ಆಗಿರ್ತಾರೆ. ನಿಮ್ಮ ಲೈಫಲ್ಲಿ ನಿಮ್ಮ ಕರಿಯರ್ ಬಿಲ್ಡ್ ಮಾಡಕ್ ಆಗ್ತಾ ಇಲ್ಲ, ಲೈಫಲ್ಲಿ ಅಚೀವ್ಮೆಂಟ್ ಆಗ್ತಾ ಇಲ್ಲ ಅಂದ್ರೆ ಅದಕ್ಕೆ ಕಾರಣ ನೀವು ಬರೆದಿರುವ ಆ ಪೇಪರ್ ಅಲ್ಲಿ ಬರೆದಿರುವ ಐದು ಜನ ಆಗಿರ್ತಾರೆ. ಹಾಗಾದ್ರೆ ಇದಕ್ಕೆ ಏನ್ ಮಾಡೋದು? ಆ ಐದು ಜನರನ್ನೇ ಬಿಟ್ಟು ದೂರ ಹೋಗ್ಬೇಕಾಗತ್ತೆ. ಡಿಸ್ಅಸೋಸಿಯೇಟ್ ಅಂತ ಹೇಳ್ತಾರೆ. ಖಂಡಿತ ನೀವು ಆ ಐದು ಜನರನ್ನೇ ಬಿಟ್ಟು ದೂರ ಹೋಗಲೇಬೇಕು. ದೂರ ಹೋದಾಗ ನೀವು ಹೊಸ ಕ್ಯಾಟಗರಿಗೆ ಸೇರುತ್ತೀರಾ, ಹೊಸ ಕಮ್ಯುನಿಟಿ ಜೊತೆ ಮಿಂಗಲ್ ಆಗ್ತೀರಾ. ಅವಾಗ ನಿಮ್ಮ ಗ್ರೋತ್ ಮೆಲ್ಲ ಮೆಲ್ಲ ನಿಮ್ಮ ಗ್ರೋತ್ ಜಾಸ್ತಿ ಆಗ್ತಾ ಹೋಗುತ್ತೆ. ಅವಾಗ ನಿಮಗೆ ಇನ್ಕಮ್ ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಮ ಕರಿಯರ್ ಬಿಲ್ಡ್ ಮಾಡಕ್ಕೆ ನಿಮಗೆ ತುಂಬಾ ಸಪೋರ್ಟಿವ್ ಆಗುತ್ತೆ. ಕೆಲವೊಮ್ಮೆ ಆ ಐದು ಜನ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ಕ್ಲೋಸ್ ಫ್ರೆಂಡ್ಸ್ ಆಗಿರ್ಬೋದು, ಅಥವಾ ನಿಮ್ಮ ಕ್ಲೋಸ್ ರಿಲೇಷನ್ ಅಲ್ಲಿ ಸಂಬಂಧಪಟ್ಟವರಾಗಿರ್ಬೋದು. ಆದ್ರೂ ನಿಮ್ಮ ಕರಿಯರ್ ಬಿಲ್ಡ್ ಮಾಡಕ್ಕೆ ನೀವು ಅವರನ್ನ ಬಿಟ್ಟು ದೂರ ಹೋಗಲೇಬೇಕು. ಕೆಲವೊಮ್ಮೆ ಸ್ವಲ್ಪ ನಮಗೆ ಬೇಜಾರಾಗುತ್ತೆ, ಆದ್ರೂ ನಿಮ್ಮ ಕರಿಯರ್ ಬಿಲ್ಡ್ ಮಾಡಬೇಕಾದ್ರೆ ನೀವು ಅದು ಮಾಡಲೇಬೇಕು. ಅದು ಮಾಡಿದರೆ ಖಂಡಿತ ನಿಮ್ಮ ಇನ್ಕಮ್ ಜಾಸ್ತಿ ಆಗುತ್ತೆ, ನಿಮ್ಮ ಗ್ರೋತ್ ಜಾಸ್ತಿ ಆಗುತ್ತೆ. ಏನ್ ರೆಸೊಲ್ಯೂಷನ್ ಬರೆದಿರ್ತೀರಾ ಆ ರೆಸೊಲ್ಯೂಷನ್ ಪ್ರಕಾರ ನಿಮ್ಮ ಲೈಫ್ ಕರಿಯರ್ ಬಿಲ್ಡ್ ಮಾಡಕ್ಕೆ ನಿಮಗೆ ತುಂಬಾ ಸಪೋರ್ಟ್ ಆಗುತ್ತೆ.
ಫ್ರೆಂಡ್ಸ್, ಒಂದು ವಿಚಾರ ತಿಳ್ಕೊಳ್ಳಿ, ನಿಮ್ಮ ಜೊತೆಯಲ್ಲಿ ಯಾರು ಇರಬೇಕು ಅಂತ ನಿರ್ಧಾರ ಮಾಡೋದು ನೀವೇ ಆಗಿರ್ತೀರಾ. ಖಂಡಿತ ಹೊಸ ವರ್ಷದಲ್ಲಿ ನಿಮ್ಮ ಎಲ್ಲ ಅಚೀವ್ಮೆಂಟ್ ನಿಮಗೆ ಸಿಗಲಿಂದ ಪ್ರಾರ್ಥನೆ ಮಾಡುತ್ತಾ, thank you.